ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ನಮ್ಮ ಜೀವನದಲ್ಲಿ ಅದೆಷ್ಟೋ ಜನರಿಗೆ ನಾವು ಸಹಾಯವನ್ನ ಮಾಡ್ತೀವಿ, ಅದೆಷ್ಟೋ ಜನರಿಂದ ನಾವು ಸಹಾಯವನ್ನ ಪಡ್ಕೋತೀವಿ. ಒಂದನ್ನು ಸದಾ ನಾವು ನೆನಪಿನಲ್ಲಿಟ್ಕೋಬೇಕು, ನಾವು ಮಾಡಿದ ಸಹಾಯಕ್ಕೆ ಪ್ರತಿಫಲ ಅಪೇಕ್ಷೆ ಎಂದೂ ಪಡಬಾರ್ದು ಅಂತ. ಒಬ್ಬ ಬಡ ಹುಡುಗ ಮನೆಯಿಂದ ಮನೆಗೆ ಸಾಮಾನುಗಳನ್ನು ಮಾರ್ತಾ ಹೋಗ್ತಾ ಇದ್ದ. ಸಾಮಾನು ಮಾರಿ ಬಂದ ಕಮಿಷನ್ನಲ್ಲಿ ಅವನ ಜೀವನ ಶಿಕ್ಷಣ ನಡೆಯಬೇಕಿತ್ತು. ಆ ದಿನ ಅವನ ಜೇಬಿನಲ್ಲಿದ್ದದ್ದು ಒಂದು ಕಾಸು ಮಾತ್ರ. ಇದಕ್ಕೆ ಯಾವ ಊಟ ದೊರಕುತ್ತದೆ? ಮಧ್ಯಾಹ್ನದ ಹೊತ್ತಿಗೆ ಅವನ ಕಣ್ಣಿಗೆ ಕತ್ತಲೆ ಬಂದಂತಾಯಿತು. ಮುಂದಿನ ಮನೆಯಲ್ಲಿ ಯಾರಾದರೂ ಕರುಣಿಗಳಿದ್ದರೆ ಅವರಿಂದ ಆಹಾರ ಕೇಳಬೇಕು ಅಂದ್ಕೊಂಡ ಹುಡುಗ ಮುಂದಿನ ಮನೆ ಬಾಗಿಲು ತಟ್ಟಿದಾಗ ಒಬ್ಬ ಸುಂದರಳಾದ ಯುವತಿ ಬಾಗಿಲು ತೆರೆದ್ಲು. ಅವಳಿಂದ ಆಹಾರ ಕೇಳಲಿಕ್ಕೆ ಮನಸ್ಸು ಬರಲಿಲ್ಲ. ತುಂಬ ಬಾಯಾರಿಕೆಯಾಗಿದೆ, ಒಂದು ಲೋಟ ನೀರು ಸಿಕ್ಕಿದೆ ಅಂತ ಕೇಳ್ದ. ಆಕೆ ಈತನ ಮುಖವನ್ನ ನೋಡಿ ತಲೆಯಲ್ಲಾಡಿಸಿ ಒಳಗೆ ಹೋಗಿ ಒಂದು ದೊಡ್ಡ ಲೋಟದಲ್ಲಿ ಹಾಲು ತಂದುಕೊಟ್ಲು. ಇವನು ಆಶ್ಚರ್ಯದಿಂದ ಮುಖ ನೋಡಿದಾಗ ಪರವಾಗಿಲ್ಲ, ಕುಡಿ ಅಂದ್ಲು. ಈತ ನಿಧಾನವಾಗಿ ಅದನ್ನ ಕುಡಿದು ಲೋಟ ಕೆಳಗಿಟ್ಟು ಕೇಳ್ದ, ಈ ಹಾಲಿಗೆ ನಾನೆಷ್ಟು ದುಡ್ಡು ಕೊಡಬೇಕು ಅಂತ. ಆಕೆ ನಕ್ಕು, ನನ್ನ ತಾಯಿ ಪ್ರೀತಿಗೆ ಯಾವ ಪ್ರತಿಫಲವನ್ನು ಬಯಸಬಾರ್ದು ಅಂತ ಕಲಿಸಿದ್ದಾಳೆ ಅಂತ. ಹುಡುಗ ಧನ್ಯವಾದವನ್ನ ಹೇಳಿ ಹೊರಗೆ ನಡೆದ. ಅವನಿಗೀಗ ದೇಹದಲ್ಲಿ ಶಕ್ತಿ ಮಾತ್ರವಲ್ಲ, ಹೃದಯದಲ್ಲಿ ಪ್ರೀತಿಯ ಭಗವಂತನ ಶಕ್ತಿಯ ಅರಿವು ಕೂಡ ಆಗಿತ್ತು. ಆತ ಕಷ್ಟಪಟ್ಟು ಓದ್ದ, ಸಾಧನೆ ಮಾಡಿ ಪ್ರಖ್ಯಾತನಾದ ವೈದ್ಯನಾದ, ಶಸ್ತ್ರಚಿಕಿತ್ಸೆಯಲ್ಲಿ ಪರಿಣಿತನಾದ. ಅದರಲ್ಲೂ ಶ್ವಾಸಕೋಶದ ವಿಷಯದಲ್ಲಿ ಅವನಷ್ಟು ಪರಿಣಿತರಾದವರು ದೇಶದಲ್ಲೇ ಇರಲಿಲ್ಲ. ಅವನೀಗ ಸಾಕಷ್ಟು ಶ್ರೀಮಂತನೂ ಆಗಿದ್ದ. ಒಂದಿನ ಒಂದು ದೊಡ್ಡ ಆಸ್ಪತ್ರೆಯಿಂದ ಅವನಿಗೆ ಕರೆ ಬಂತು. ಹೆಣ್ಣು ಮಕ್ಕಳೊಬ್ಬಳಿಗೆ ಶ್ವಾಸಕೋಶದ ಬಹುದೊಡ್ಡ ತೊಂದರೆಯಾಗಿದೆ ಅಂತ. ಅದರ ಮೂಲ ಕಾರಣ ವೈದ್ಯರಿಗೆ ತಿಳಿತಿಲ್ಲ ಅಂತ ತಿಳಿತು. ಈ ಖ್ಯಾತ ವೈದ್ಯನಿಗೆ ಒಂದು ನಿಮಿಷವೂ ಪುರ್ಸೊತ್ತಿಲ್ಲ. ಆದರೂ ಆಸ್ಪತ್ರೆಯವರು ಅಷ್ಟೊಂದು ಕೇಳ್ಕೊತಿದ್ದಾರೆ ಅಂತ ರೋಗಿ ಯಾವ ಊರಿನವರು ಅಂತ ಕೇಳ್ದ ವೈದ್ಯ. ಆ ಕಡೆಯಿಂದ ಉತ್ತರ ಕೇಳಿ ಅವನಿಗೆ ಒಂದು ರೀತಿಯ ಸಂತೋಷ. ಓಹೋ, ರೋಗಿ ನಮ್ಮೂರಿನವರು, ಸ್ವಂತ ಊರಿನ ಕರೆ ಬಲು ದೊಡ್ಡದು, ಆಗ್ಲಿ ಬರುತ್ತೇನೆ ಅಂತ ಹೇಳಿ ನಂತರ ಅಲ್ಲಿಗೆ ಹೋದ. ರೋಗಿಯನ್ನ ನೋಡ್ದ. ಆಕೆಯ ಮುಖ ನೋಡಿದ ತಕ್ಷಣ ಗುರುತು ಸಿಕ್ಕಿತ್ತು. ಅದೇ ತರುಣಿ. ತಾನು ಹಸಿದು ಕಂಗಾಲಾಗಿ ಬಸವಳಿದಾಗ ಅಮೃತ ಸದೃಶವಾದ ಹಾಲನ್ನು ಕೊಟ್ಟ ಹುಡುಗಿ. ಈಗ ಸ್ವಲ್ಪ ವಯಸ್ಸಾಗಿದೆ, ಆದರೆ ಗುರುತು ತಪ್ಪುವಷ್ಟು ಬದಲಾಗಿಲ್ಲ. ಅಲ್ಲಿಯ ವೈದ್ಯರಿಗೆ ಹೇಳ್ದ, ನಾನೇ ಆಪರೇಷನ್ ಮಾಡ್ತೀನಿ, ಸಿದ್ಧತೆ ಮಾಡ್ಕೊಳ್ಳಿ. ಅವರಿಗೂ ಸಂತೋಷ. ಶಸ್ತ್ರಚಿಕಿತ್ಸೆ ಆಯಿತು. ಆ ತಾಯಿ ಕೆಲ ದಿನಗಳು ಆಸ್ಪತ್ರೆಯಲ್ಲಿ ಇದ್ದು ಚೇತರಿಸಿಕೊಂಡ್ರು.
ಇನ್ನು ಆಸ್ಪತ್ರೆಯಿಂದ ಹೊರಡುವ ದಿನ ಬಂತು. ಆಸ್ಪತ್ರೆಯ ಅಧಿಕಾರಿಗಳು ಬಂದು ಖರ್ಚು ವೆಚ್ಚಗಳ ಪಟ್ಟಿ ನೀಡಿದ್ರು. ಆಕೆಗೆ ಈ ಪಟ್ಟಿ ಬರ್ತದೆ ಅಂತ ಗೊತ್ತಿದ್ರು ಅದು ಇಷ್ಟು ದುಬಾರಿ ಆಗ್ತದೆ ಅನ್ನೋ ಅರಿವಿರಲಿಲ್ಲ. ಎದೆ ಒಡೆದು ಹೋದಂತಾಯ್ತು. ಇಷ್ಟು ದುಡ್ಡು ಕೊಡಬೇಕೇ ಅಂತ ಕೇಳಿದ್ಲು. ಅಯ್ಯೋ, ನನ್ನ ಬಳಿ ಇದರ ಕಾಲು ಭಾಗದಷ್ಟು ದುಡ್ಡಿಲ್ವೇ ಅಂತ ಒದ್ದಾಡಿದ್ಲು. ಆಗ ಆಸ್ಪತ್ರೆ ಅಧಿಕಾರಿಗಳು, ಅಮ್ಮ, ನೀವು ಒಂದು ಪೈಸೆ ಕೂಡ ಕೊಡಬೇಕಿಲ್ಲ, ನಿಮ್ಮ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯರೇ ಎಲ್ಲ ಖರ್ಚು ಭರಿಸಿದ್ದಾರೆ, ನೋಡಿ ಕೊನೆಗಿಲ್ಲಿ ಏನೋ ಬರೆದಿದ್ದಾರೆ ಅಂತ ಹೇಳಿ ಕಾಗದದ ಮೂಲೆಯನ್ನು ತೋರಿಸಿದ್ರು. ಅಲ್ಲಿ ಬರೆದಿತ್ತು, ಆಸ್ಪತ್ರೆಯ ಖರ್ಚೆಲ್ಲ ನನ್ನದೇ. ಹಸಿವೆಯಿಂದ ಕಂಗಾಲಾಗಿದ್ದ ಹುಡುಗನಿಗೆ ಪ್ರೀತಿಯಿಂದ ನೀಡಿದ ಒಂದು ಲೋಟ ಹಾಲಿನ ಮುಂದೆ ಈ ಖರ್ಚು ಏನೇನೂ ಅಲ್ಲ. ಕೆಳಗೆ ವೈದ್ಯರ ಸಹಿ ಇತ್ತು. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ಅಲ್ವಾ? ನಾವು ನಿರಪೇಕ್ಷತೆಯಿಂದ ಪ್ರೀತಿಯಿಂದ ಮಾಡಿದ ಸೇವೆ ಎಂದೆಂದಿಗೂ ಕೂಡ ನಮ್ಮನ್ನು ಕಾಪಾಡ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ಧನ್ಯವಾದ.